ಬಾಬಾ ಊಟ ಮಾಡ್ಬಾ. ಇಲ್ಲ ಅದಕ್ಕೆ ಬರುವಾಗ ಮಾಡ್ಕೊ ಬಂದೆ. ಅವಶ್ಯ ತೊಗರಿಕಾಳು ಹಾಕಿ ಬಾತ್ ಮಾಡೋಳೆ, ನಗದಕ್ಕಂತೂ ಊಟ ಮಾಡು. ಇಲ್ಲ ಕಣವ, ಮಾಡ್ಕೊ ಬಂದೆ ಬರುವಾಗ. ಮಗ ನೋಡ್ಕೋಗದ ಅಂತ ಬಂದೆ. ಐಕ್ಳು ಕರ್ಕೊ ಬರ್ಬೇಕು ತಾನೇ? ಏ ಐಕ್ಳನ್ನೇ ಕರ್ಕೊ ಬಂದು ಇನ್ನೊಂದಿನ ಬರ್ತೀನಿ. ಶನಿವಾರ ಭಾನುವಾರ ಸೇರ್ಸ್ದಂಗೆ ಬರ್ತೀನಿ, ಅವಾಗ ಕರ್ಕೊ ಬರ್ತೀನಿ. ಅದಕ್ಕೆ ಇವಾಗ <laughs> ಏನು ಸಾಮಾನು ಗಿಮಾನು ಏನು ತಂದಿಲ್ಲ. ಇನ್ನೊಂದ್ಸತಿ ಬರ್ತೀನಲ್ಲ, ಆಗ ತಗೊಬತ್ತೀನಿ. ಏ ಸರಿ ಬಿಡು, ನೀನುವೇ ಸಾಮಾನು ತರ್ಬೇಕಾ? ಸುಮ್ ಕುತ್ಕೋ. ಏ ನಿಮ್ಮ ಅಣ್ಣ ತರಕಿಲ್ವಾ? ಸಾಮಾನು ಬೇಡ ಗೀಮಾನು ಬೇಡ, ಸುಮ್ಮನಿರು. ಏ ಸುಮ್ಮನಿರಿ, ನಾನೀಗ ನೋಡ್ಕೊಂಡು ಹೋಗ್ಬಿಡದೆ. ಇನ್ನೊಂದ್ಸತಿ ಐಕ್ಳು ಅವರು ಎಲ್ಲ ಬರ್ತಾರೆ. ಇನ್ನು ಹೋಗೋ ಗಂಟೆ ಟೈಮ್ ಆಗ್ಬಿಡ್ತದೆ, ಮಗ ನೋಡ್ಬೇಕು ಅನ್ಸ್ತು. ಅದಕ್ಕೆ ಹೆಂಗೆ ಬಂದೆ ನೋಡ್ಕೊ ಹೋಗೋದೆ, ಇನ್ನೊಂದ್ಸತಿ ಎಲ್ಲರೂ ಬಂದ್ರಾಯ್ತು ಅಂತ. ಸಿಕ್ಕಿಲ್ಲ ಹಾಕು ನಡಿ, ಮಗ ನೋಡ್ರಿ. ನೋಡ್ತೀನಿ ರವ, ಈಗ ತಾನೇ ಬಂದಿನ ಆಚೆಯಿಂದ, ಇನ್ನೊಂದ್ಸಿ ಹೊತ್ತಾಗ್ಲಿ. ಬಂದ ತಕ್ಷಣ ಬಾಣ್ತಿ ರೂಮಳಿಗೆ ಹೋಗ್ಬಾರ್ದು, ಇನ್ನೊಂದ್ಸಿ ಹೊತ್ತಾಗ್ಲಿ ತಡಿ. ಮಗಿಗೆ ಒಂದು ಇಪ್ಪತ್ತಿನೂ ಆಗಿಲ್ಲ, ಸುಮ್ಮನಿರು. ಹ್ಞೂ ತಡಿ ಮತ್ತೆ ಇನ್ನೊಂದ್ಸಿ ಹೊತ್ತು ಕೂತ್ಕೋ, ಹತ್ತು ನಿಮಿಷ ಆಮೇಲೆ ಹೋಗಿ ನೋಡುವಂತೆ. ಅಣ್ಣ ಎಲ್ಲ ಐತದ್ಕೆ? ಎಲ್ಲೂ ಹೋಗಿಲ್ಲ ಅವ, ಇಲ್ಲೇ ಅವನೇ ಮನೆ ತಾವು. ಕೆಲ್ಸಕ್ಕೆಲ್ಲೂ ಹೋಗಿಲ್ಲ ಇವತ್ತು. ಇದೆಲ್ಲ ಅಂಗಡಿ ಕಡೆಗೆ ಹೋಗಿರ್ಬೇಕೇನೋ. ಬತ್ತೆ ಅಲ್ಲೇ ಕೂತಿದ್ಯಲ್ಲ, ಹ್ಞೂ ಎದ್ದಿದ್ಯವ ರಾಣಿ? ಬಂದೆ ತಡಿ. ಮಗ ಏನ್ ಮಾಡ್ತಾ ಇದ್ದದು, ಮನ್ಗಿದದ? ಇಲ್ಲ ಕಣ್ ಬಾ, ಕಂಡ್ಬಿಟ್ಟು ಅನ್ಕಂತೆ. ಹ್ಞೂ ಬತ್ತೀನವ, ಈಗ ತಾನೇ ಬಂದಿನ ಆಚೆಯಿಂದ, ಅದಕ್ಕೆ ಒಂದು ಹತ್ತು ನಿಮಿಷ ತಡಿ. ಅಲ್ಲಿಂದನೇ ಕೂಕತಾಳಲ್ಲವ ರಾಣಿ. ಮನಿಕಲೆ ಐಕ್ಳು ಇಸ್ಕೊಲ್ಗೆ ಹೋಗಿದ್ವಾ? ಹ್ಞೂ ಕಳಿಸ್ಬಿಟ್ಟು ಬಂದೆ, ಆಗ್ಲೇ ಬಂದೆ ಹತ್ತು ಗಂಟೆಲೆ ಬಸ್ ಸ್ಟ್ಯಾಂಡ್ಗೆ. ಯಾಕೋ ಬಸ್ಸೇ ಬರ್ನಿಲ್ಲ ಕಣವ. ಅಂದ್ರೆ ಇಷ್ಟೊತ್ತು ಕಂಡು ಬರ್ಬೇಕಿತ್ತ? ನಾನು ಕಾದೆ ಕಾದೆ ಹೊಸಿ ಕಾಯ್ನಿಲ್ಲ. ಒಂದು ಗಂಟೆ ಒಂದೂವರೆ ಗಂಟೆ ಬಸ್ ಸ್ಟ್ಯಾಂಡಲ್ಲೇ ಕೂತೀನಿ. ಏನೋ ಪಂಚರ್ ಆಗ್ಬಿಟ್ಟಿತ್ತಂತೆ ಬಸ್ಸು, ಅದಕ್ಕೆ ಬಂದೇ ಐತಿತ್ತಿಲ್ಲ, ಲೇಟಾಗಿ ಬತ್ತು. ಸಿಕ್ಕಿಲ್ಲ ಹಾಕು ಹೋಗುವಂತೆ ಅವತರಿಕೆ. ಇಲ್ಲ ಇಲ್ಲ, ಬತ್ತೀನಿ ಭಾನುವಾರ, ಆ, ಶನಿವಾರನೇ ಬತ್ತೀನಿ. ಐಕ್ಳು ಇಸ್ಕೊಲ್ ಮುಗಿಸ್ಕೊಂಡು ಅವರು ಬತ್ತೀನಂದಾರ, ಐಕ್ಳು ನಾನು ಎಲ್ಲ ಬತ್ತೀವಿ, ಸುಮ್ಮನಿರು. ಬಂದಾಗೆಲ್ಲ ಇದೆ ನೀನು ಬರೀ ಒಯ್ತೀನಿ ಒಯ್ತೀನಿ ಅಂತ. ಏ ಸುಮ್ಮನಿರವ, ನಾನೇನು ಬರೋಕಿಲ್ವಾ? ನೀನು ಹೇಳ್ಬೇಕಾ? ಅದಕ್ಕೆ ನಾಚಿಕೆ ನನ್ಗಿಲ್ಲಿರಕ್ಕೆ. ಬತ್ತೀನಿ ಸುಮ್ಮನಿರು, ಶನಿವಾರ ಅವರು ಐಕ್ಳೆಲ್ಲ ಬತ್ತೀವಂತೆ. ಹ್ಞೂ ಸರಿ ಸರಿ ಆಯಿತು. ಏನು ಒಬ್ಬ ಮನ್ಸು ಒಂದ್ಸಲ ಹೇಳ್ಬೇಕು, ಎರಡು ಸಲ ಹೇಳ್ಬೇಕು? ಬಾಡೆ ನಮ್ಮ ಮನೆಯೆಲ್ಲ ಶೀತ ಆಯ್ತಾ ಕೂತದೆ. ಅವ್ರಿಗೇನು ಹೋದ್ರೆ ಇನ್ನೊಬ್ರ ಮನೆ ತಾನೇ, ಅವ್ರ ಮನೆ ಏನು ಚೆನ್ನಾಗಿರ್ತದೆ. ಯಾರ್ಯಾರ ಮನೆ ಹಾಳಾದ್ರೇನು ಬಿಟ್ರೇನು? ಏನ್ ಡೈಲಿ ನೀರು ಬಂದ್ರೆ ಹಿಂಗೆ ಮನೆ ಉಳ್ಕೊಂಡವ, ಗೋಡೆ ಉಳ್ಕೊಂಡವ? ಏನ್ ಅರ್ಥ ಆಯ್ಕಿಲ್ವ? ಒಬ್ಬ ಮನ್ಸಂಗೆ ಎಷ್ಟು ಸಲ ಹೇಳ್ಬೇಕು? ಗುಂಡಿ ತಗ ಬಿಟ್ಕೊಳಕ್ ಆಯ್ಕಿಲ್ವೇನೋ? ನಮ್ಮ ಮನೆ ಹಾಳು ಮಾಡ್ಬೇಕಂತ ನಿಂತಿದಾರ ಮುಂಡೆರು. ಯಾರದ್ಲೇ ಯಾರಿಗ್ ಬೈತಿದಾಳ ಅವಳು? ಕಾಣೆ ಕಣತೆ. ನೀರ್ ಬಿಡ್ತಾರೆ ಅಂತ ಬೈತಾವಳೆ. ಯಾವ್ದೇ ಕಣತೆ, ನಮ್ಮ ಮನೆ ಬತ್ಲು ಮನೆ ನೀರು ನೀರು ಹೋಯ್ತದಲ್ಲ, ಅದಕ್ಕೆ ಹೆಂಗ್ ಬೈತಾಳೆ ಮುಂಡೆ. ಹೇಳ್ದೆ ನಿಮ್ಮ ಮಗನ್ಗೆ ನಾನು, ಗುಂಡಿ ತೆಗಿ ಗುಂಡಿ ತೆಗಿ, ಯಾರ ಮನೆ ಯಾರ ಮನೆ ತಕ ಹೋಗೋದ್ ಬೇಡ ನೀರು, ಯಾವ ಕೈಲಿ ಯಾಕೆ ಮಾತು ಕೇಳ್ಬೇಕು, ಗುಂಡಿ ತೆಗೆದ್ಬಿಡು, ಅವ್ರ ಮನೆ ತಕೆಲ್ಲ ಹರಿತದೆ, ಯಾಕೊಂದ್ ಮಾತು ಅಂತ ಈ ಸಲ ಹೇಳ್ದೆ ನಾನು, ಆಗ್ಲೇ ಹೇಳ್ದೆ. ಈಗ ಬೇರೆ ನಾವು ಡೈಲಿ ನೀರು ಹೋಯ್ತೀವಿ ಬಾಣ್ತೀವಿ ಮಗಿಗೆ, ಜಾಸ್ತಿ ನೀರು ಹೋಯ್ತದಲ್ಲ, ಅದಕ್ಕೆ ಹೆಂಗ್ ಬೊಗಳ್ತಾಳೆ. ತಕ್ ತಕಳಿ, ನಿಮ್ಮ ಮಗ ಯಾವ ಮಾತು ಕೇಳಕ್ಕಿಲ್ಲ. ಯಾಕೆ ಬೇಕು ಶೀತ ಆಯ್ತದೆ ಶೀತ ಆಯ್ತದೆ ಅಂತ ಅಂತಾಳೆ. ನಮ್ಮನೆ ತವೇ ಗುಂಡಿ ತಗೋಬೇಕು ತಾನೆ, ಯಾಕೆ ಬೈಸ್ಕೋಬೇಕು ಅವಳ ಬಾಯಲ್ಲಿ? ಒಳ್ಳೊಳ್ಳೆ ಮಾತು ಬಂದವ, ಹೆಂಗ್ ಬೈತದ ನೋಡಿ ಮುಂಡ್ಯಾರ್ ಗಿಂಡ್ಯಾರ್ ಅಂತ. ಇನ್ನೇನು ಬೈತಿದ್ಲು, ಇದು ಯಾರ್ಗಿಂಗ್ ಬೋದಳು ಅನ್ಕಂಡೆ. ಶೀತ ಆಯ್ತದೆ ಶೀತ ಆಯ್ತದೆ ಅಂದ್ಲಲ್ಲ, ಹೆಂಗೋ ಮಾತಾಡ್ಕೊಳ್ಳಿ ಗುಂಡಿ ತೆಗಿಯೋದ ಅಂದ್ಬಿಟ್ಟು ನಾನು ಹೇಳ್ದೆ ನಿಮ್ಮ ಮಗಂಗೆ. ಅದು ತೆಗಿತೀನಿ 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 ಸುಮ್ನಿರು ತೆಗಿತೀನಿ ಸುಮ್ನಿರು ಇಷ್ಟೇ ಹೇಳಕ್ ಬಿಟ್ಬಿಟ್ಟು ಮಾಡಕ್ಕಿಲ್ಲ. ಏ, ಹೋಗ ತೆಗಿ. ಮನೆ ಹಾಳು ಮಾಡಕ್ ನಿಂತವ್ರೆ ಮನೆಯ. ಅವ್ರ ಮನೆ ಮಾತ್ರ ಚೆನ್ನಾಗಿರ್ಬೇಕು, ಇನ್ನೊಬ್ರ ಮನೆ ಹಾಳಾದ್ರೂ ಸಿಕ್ಕಿಲ್ಲ. ಮನೆ ಹಾಳು ಮುಂಡೆರ. ನೋಡತ್ತೆ ನೋಡಿ ಹೆಂಗ್ ಬೈತದಳು ಅಂತ. ಏನ್ ಮಕ್ಕಳ ಮೇಲೆ ಕಣ್ಕೊಟ್ಟಿಲ್ವಾ ದೇವ್ರು? ಮುಚ್ಕೊ ಓಡಾಡ್ತಿದಾರೇನೋ. ನನಗೆ ಎಷ್ಟು ಅಂತ ಹೋಗ್ಯಾನೆ, ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಮನ್ಸನ್ ಜಾತಿ ಹುಟ್ಟಿಲ್ವಾ?
ಇವನು ಹಂಗೆ ಕಣವ, ಏನು ಮಂದ ಬಾಣ್ತಿ ಮನೆ ಡೈಲಿ ನೀರು ಇತ್ತೀವಿ. ಅವ್ರ ಮನೆ ಗೋಡೆನೂ ಸೀತ ಆಯ್ಕಿಲ್ವ, ಅದು ಯಾಕೆ ಬೇಕು ಗುಂಡಿ ತೆಗಿ ಅಂದ್ರೆ ಕೇಳಕ್ಕಿಲ್ಲ ನೋಡಿ ನಿಮ್ಮ ಅಣ್ಣ ಅನ್ಸ್ಕೊಳ್ಳೋನು. ಅವಳೊಂದ್ ಜೊತೆ ಹೊಡ್ದಾಡ್ ಹೊಡ್ದಾಡ್ ಸಾಕಾಯ್ತದೆ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅಯ್ಯೋ ಅವ್ರ ಮನೆ ತಕ್ಕ ನೀರು ಹೋದ್ರೆ ಸುಮ್ಮನಾಗ್ಬಿಟ್ಟಾರ, ನಾವಾದ್ರೂ ತಾನೇ ಸುಮ್ಮನಾಗ್ಬಿಟ್ಟವ. ಅವಳು ಮೊದಲೇ ಹೇಳ್ತಿದ್ಲು ಮನೆ ತಕ್ಕೆ ಸ್ನಾನ ಮಾಡಿದ ನೀರು ಬರ್ತದೆ, ಗಿಂಡಿ ತಗಲಿ ಸೀತ ಆಯ್ತದ ಗೋಡೆ ಎಲ್ಲವ ಅಂತ. ತೆಗಿಬೇಕು ತಾನೇ ಮತ್ತೆ ಅಣ್ಣ ಯಾಕಂಗಾಡನು? ಓ ಕಾಣೆ ಕಣವ, ಅವ್ನಿಗೇನು ಬಂದಿದ ಮಂಕು, ಹೇಳಿದ್ ಒಂದಾರು ಮಾಡೋಣ, ಅವನ ಜೊತೆ ಕಿರ್ಚಿ ಕಿರ್ಚಿ ಸಾಕಾಯ್ತದೆ. ಮೊದಲೇ ಅಷ್ಟು ನೀರು ಹೋಯ್ತದ, ಈಗ ಹೊಸಿ ನೀರು ಹೋದದ, ಯಾರು ತಾನೇ ಸುಮ್ಮನಾಗ್ಬಿಟ್ಟರು. ಅವಳೇನು ಬಾಯಿಗೆ ಬಂದಂಗೆ ಬೈತಾಳೆ. ಆನೆ ಮರ್ಯಾದೆ ಬೇಡವಾ? ಅವ್ರು ಮಾತ್ರ ಬೆಸ್ಕಿರ್ಬೇಕು ಮನೆ ಒಳಗೆ, ನಮ್ಮನೆ ಏನಾದ್ರೂ ಸಿಕ್ಕಿಲ್ಲ ಎಷ್ಟಂತ ಉಗ್ಗೇನ್ ನಾನ್ ತಾನೇ. ಏ ಯಾಕೆ ಹಿಂಗ್ ಬೈತಿದಿ? ಯಾಕೆ ಹಿಂಗ್ ಬೈತಿದಿ ಅಂದ್ರೆ ನಿನಗೆ ಗೊತ್ತಿಲ್ವಾ ಯಾಕೆ ಬೈತಿದೀನಿ ಅಂತ? ಸಲ ಹೇಳಿದೆ ನಾನು ನಿಮ್ಗೆ, ಅಸ್ಲು ಮನೆ ನೀರು ಪಾಟಿ ಬತ್ತದಲ್ಲ ನಮ್ಮ ಮನೆಯಿಂದಕ್ಕೆ, ದೂರ ದೂರ ಐತದ ಮನೆ, ಪಾಟಿ ಸೀತ ಆಯ್ತದಲ್ಲ, ಗಾಡೆ ಉಂಟೋದ್ರೆ ನೀವು ಹೊಣೆ ಅದಿರಾ, ನೀವು ಕಟ್ಕೊಟ್ಟಿರ ಮನೆಯ? ಎಷ್ಟಿಂದ ಹೇಳ್ತದ ನಾನು ನೀರ್ ಬರ್ತದೆ ಬರ್ತದೆ ಅಂತ. ಈಗ ಬೇರೆ ಮನೇಲಿ ಬಾಣ್ತಿ ಅವಳೆ, ಡೈಲಿ ಆ ಪಾಟಿ ನೀರು ಹರಿತವೆ, ಮನೆ ಗತಿ ಏನಾಗ್ಬೇಡ? ಏನ್ ಜ್ಞಾನ ಬೇಡ ನಿಮ್ಗೆ? ನಿಮ್ಮನೆ ತಗ ಹಂಗೆ ಬಂದ್ರೆ ನೀವು ಸುಮ್ಮನಾದಿರಾ? ನಾವೇ ಹಂಗ ಹರಿಸ್ಬಿಟ್ಟಿದ್ರೆ ಅತ್ತನ ಸೊಸೆನೂ ಸುಮ್ಮನೆ ಆಯ್ತಿದ್ರ? ಮನೆ ಕೋಳಿ ಕೆರೆದಿದ್ಕೆ ಆ ಪಾಟಿ ಜಗಳ ಮಾಡಿದ್ರಿ. ಓಲೆ ಹೋಗಾಯ್ತು, ನನ್ನ ಮಗ ಬರ್ಲಿ, ನಮ್ಮ ಮನೆ ತಕೆಯ ಗುಂಡಿ ತಗೊಂಡು ನೀರ್ ಬಿಡ್ತೀವಂತ ಹೋಗಾಯ್ತು. ಅವಾಗ ನಮ್ಮ ಮನೆ ಉಂಟೋದ್ಮೇಲೆ ತಗೊಂಡಿರ ಗುಂಡಿಯ? ನೋಡ್ ಬನ್ನಿ ನೋಡ್ಬಮ್ಮ, ಮಾತಾಡ್ತೀಯಲ್ಲ ಎಷ್ಟು ನೀರು ಹರ್ದವೆ ಅಂತ. ಮನೆ ಒಳಗೆ ಒಸಿ ಸೀತ ಆಗಿಲ್ಲ, ಬಂದ್ ನೋಡ್ಬೇಕಾದ್ರೆ ಸುಳ್ಳು ಹೇಳಿದ್ರೆ ಆಯ್ತು ಹೋಗು. ಏನ್ ಬಾಯಿಗೆ ಬಂದಂಗೆ ಬೋದಿ, ಇವತ್ತು ತೆಗಿಸ್ತೀನಿ ಗುಂಡಿ, ಅದ ಏನಾರು ಆಗ್ಲಿ ಸುಮ್ಮನೆ ಹೋಗತ್ತಾಗೆ. ಏನಮ್ಮ ಏನ್ ಸುಮ್ಮನೆ ಹೋದರು? ಇವಾಗ ಬಿಟ್ರೆ ಸುಮ್ಮನಾದಿರಾ? ಅವತ್ತಿಂದನೂ ತೆಗಿಸ್ತೀವಿ ತೆಗಿಸ್ತೀವಿ ಅನ್ಕೊಂಡು ಮಾಡೋದ್ ಮಾಡ್ತಾನೆ ಇದ್ದೀರಿ ನೀವು. ಓ ತಾಯಿ ನಡಿ ಆಯ್ತು, ಹೋಗಿದ್ದೀಕಂತೆ. ನೋಡಿ ನಿಮಗೆ ಎಷ್ಟು ಜಂಬ ಅದೇ, ನಿಮ್ಗೇನು ನಮ್ಮನೆ ತಾನೇ ಹಾಳಾಗೋದು. ಅಯ್ಯೋ ಹೋಗಕ್ಕಾತಗೆ ಹೇಳ್ತಾ ಅಲ್ವಾ ಅವರು ಗುಂಡಿ ತೆಗಿಸ್ತೀವಂತ, ತಿರ್ಗ ಏನಂಗ್ ಮಾತಾಡಿ. ಆ ನಾನು ನಿನ್ ಜೊತೆ ಮಾತಾಡ್ತಲ್ಲ ಸುಮ್ನಿರು, ಅವ್ರಿಗೆ ಹೇಳ್ತಿರೋದು. ಸುಮ್ನಿರವ, ಯಾವ ಜೊತೆ ಏನೇ ಮಾತು ನಿನ್ಗೆ? ನಾನು ನೋಡ್ತಾನೇನೆ ಅಷ್ಟೊತ್ತಿಂದ. ಅವು ಸುಮ್ನೆ ನಿಧಾನಕ್ಕೆ ಮಾತಾಡ್ತಾ ಅಲ್ವಾ, ನಿನ್ ಬಾಯಿ ಬಂದಂಗೆ ಮಾತಾಡ್ತಿದ್ದಿ. ಗುಂಡಿ ತೆಗಿಸ್ತೀವಂತ ಹೇಳ್ತಲ್ವಾ? ನೋಡ್ತೀನಿ ಇವತ್ತು ಒಂದಿನ, ನಾಳೆಗೂ ಹಂಗೆ ಮನೆ ತಕ್ಕ ನೀರೇನಾರು ಬಂದ್ರೆ ನಾನ್ ಮಾತ್ರ ಸುಮ್ಮನೆ ಐಕಿಲ್ಲ. ಹೋಗವ ಹೋಗಾಯ್ತು, ಸುಮ್ಮನೆ ಬಿಸ್ಕ ಕುಣಿವಂತೆ. ಅಮ್ಮ ನೋಡು ಈ ಮಾತೆಲ್ಲ ಸರಿಯಾ? ಮನೆಗೆ ಬಿಸ್ಕ ಕುಣಿ, ನೀನೇ ಬಿಸ್ಕ ಕುಣಿ, ಸರಿಯಾಗದೆ ನಿನ್ಗೆ. ನನ್ಗೆ ಯಾಕಂಗಂದಿ? ಅದೇ ಈಗ ಮರ್ಯಾದಿಂದ ಹೋದ್ರೆ ಸರಿ. ನೇ ಏನು ಒಡೆಪತಿ ಎಲ್ಲ ಏನ್ ಹೊಡ್ದಿಯಾ? ಹೋಗು ಅಂತಿದಿ? ಗಟ್ಟಿ ಬಾಕ್ಲಿಗೆ ಬಂದಿದ್ದ ನಾನು, ನಮ್ಮ ಮನೆ ತಕ್ಕ ನೀರ್ ಯಾಕೆ ನರ್ಸಿ ನೀನು? ಯಾಕೆ ಹರ್ಸಿ ಅಂತ ದಿನ ಹೇಳಿದಾನ, ಎರಡು ದಿನ ಹೇಳಿದ ನಾನು. ಅಲ್ಲಿ ಬಾಣ್ತಿ ಮಗ ಬಾಣ್ತಿ ಎಲ್ಲ ನೀರು ಉಯ್ತೀರಿ, ಮನೆ ಮಂದಿ ಎಲ್ಲ ಉಯ್ಕೋತೀರಿ. ಒಸ್ತಿ ನೀರು ಬಂದವ, ಒಸ್ತಿ ನೀರು ಬಂದವ. ಇವಾಗ ಬಿಡ್ತೀರಾ ಸುಮ್ಮನಿರ್ತಿದ್ರ? ಈಗ ಮಾತಾಡ್ತಿದೀಯಲ್ಲ. ಓಲೇ ಬಾಪ್ ಪರತಿ ಬಾ, ಯಾಕೆ ಜಾಗಕ್ಕೆ ನಿಂತ್ಕೊಂಡು ಸುಮ್ಮನೆ? ಏ ಹೋಗು, ಹೇಳ್ತಾ ಅಲ್ವಾ ಇವತ್ತು ಗುಂಡಿ ತೆಗಿಸ್ತೀನಿ ಅಂತ, ನಾ ಹೆಂಗಾರು ತೆಗಿಸ್ತೀನಿ ಹೋಗಿ ಸುಮ್ಮನೆ. ನಾಳೆ ನೀರು ಬಂದಂಗೆ ಮಾತಾಡುವಂತೆ ನೋಡ್ತೀನಿ. ಇನ್ನೊಂದ್ಸತಿ ನಮ್ಮ ಮನೆಗೆ ಒಂದನಿ ನೀರು ಬಂದ್ಬಿಟ್ರೆ ನಾನು ಸುಮ್ಮನೆ ಇರಕಿಲ್ಲ. ಆಮೇಲೆ ತಪ್ಪಿದ್ರುವೆ ನನಗೆ ಮಾತಾಡಕ್ ಬರ್ತಾಳೆ. ಮರ್ಯಾದಿಂದ ಹೋದ್ರು ಸರಿ, ಈಗ ಗೊಣಿಕ ಗೊಣಿಕ ಹೋಗೋದ್ ನೀನು? ಅದಕ್ಕೆ ಅದೇ ಗೊಣಿಕ ಹೋಗನೆ ಭಯವ ನಿನ್ ಕಂಡ್ರೆ? ಹೊರಗೆ ಹೇಳ್ತೀನಿ, ಜೋರಾಗೆ ಮಾತಾಡ್ತೀನಿ, ಅದೇ ಗೊಣಗನ್ ನಾನು ನೋಡ್ತೀನಿ ಇವತ್ತೊಂದಿನ ಆಮೇಲೆ ಇರೋದು ಇವ್ರಿಗೆ. ಏನ್ ಮಾಡ್ಬಿಟ್ಟಳ ಕಣೆ, ಇಂಥ ಮುಂಡರ್ ಕೈಲೆಲ್ಲ ಒಂದ್ ಮಾತು ಕೇಳ್ಬೇಕಲ್ಲ. ಅಯ್ಯೋ ಬಾತಾಗೆ ನಮ್ದು ತಪ್ಪಿಟ್ಕೊಂಡು ಏನ್ ಮಾತಾಡಿ? ಮನೆ ಸರಿ ಇದ್ರೆ ಇಂಥವ್ರ ಕೈಲೆಲ್ಲ ಯಾಕೆ ಮಾತಾತೆ? ಬಾರಿ ಹೇಳಿ ನನ್ಗೂ ಹೇಳಿ ಹೇಳಿ ಸಾಕಾಗದೆ. ನಮ್ಗೇನು ತಿರಿಕ ತಿರಿಕ ಇರ್ತಾನೆ, ಅವನಿಗೆ ಬೋದ್ರೆ ಆಯ್ತದೆ, ನಮಗ್ ಕೇಳಕ್ಕಾಯ್ತಿವ, ನಮ್ಗೆ ಮಾತಾಡ್ತಾಳಲ್ಲ ಮುಂದೆ. ಅಯ್ಯೋ ಬಾತಾಗ ಆಳ್ತವೆ, ಏನ್ ಜಾಗಕ್ಕೆ ನಿಂತ್ಕೊಂಡು ಪಚ್ಚೆ ಮೇಲೆ ಯಾಕಲ್ಲ ಹಾಕೋದು ಬಾ. ನನಗೂ ಕೋಪತ್ತದೆ, ಬಾಯಿ ಬಂದಂಗೆ ಬೋದಾಕ್ಬಿಡೋಣ ಅನ್ಸ್ತದೆ. ಏನ್ ಮಾಡಿ ನಮ್ದೇ ತಪ್ಪು. ಬಾತಾಗೆ ಗುಂಡಿ ತಗ್ಸಿ ಬಿಟ್ಕೊಳ್ಳೋದಂತೆ. ಕಣತೆ ಚರಂಡಿಗೆ ಬಿಡಕ್ಕಾಯ್ಕಿಲ್ವಾ?
ಗುಂಡಿ ತೆಗ್ದಿ ಬಿಟ್ಕೊಂಡ್ರು ನಮ್ಮನೆಗೆ ಸೀತ ಆಯ್ಕಿಲ್ವಾ? ಎಷ್ಟು ದಿನ ಅಂತ ಗುಂಡಿ ತಗೊಂಡ್ ತಗೊಂಡಿರೋದು? ಜ್ಞಾನ ಬೇಡವಾ? ಅದೇನ್ ಮಾಡ್ಸಿ ಚರಂಡಿಗೆ ನೀರು ಹೋಗಂಗ್ ಮಾಡೋದ್ ಬಿಟ್ಬಿಟ್ಟು ಅವ್ರ ಕೈಲಿ ಬೈಸ್ಕೊಳ್ಳೋದು. ಇದನ್ನ ಗುಂಡಿ ತಗೊಂಡು ನಮ್ಮನೆಗೆ ಸೀತ ಆಯ್ಕಿಲ್ವಾ? ಆಯ್ತು, ಸದ್ಯಕ್ಕೆ ಗುಂಡಿ ತಗೊಳದ, ಆಮೇಲೆ ಅದೇನು ಚರಂಡಿಗೆ ಹೋಗಂಗ್ ಮಾಡಿಸ್ಕೊಳಕಾಯ್ತದೆ ಬಾ. ಬದ್ಕೆ ಏನ್ ಮಾನ ಮರ್ಯಾದಿಲ್ಲ ನಿನ್ಗೆ?
ವಾ ಯಾಕ್ಲೆ, ನಾನೇನು ಮಾಡ್ದೆ? ಈಗ ತಾನೇ ಅಂಗಡಿ ಕಡೆಯಿಂದ ಬರ್ತಾನೆ.
ಥೂ, ನಿನ್ನ ಎತ್ತಿಗೆ ಬೆಂಕಿ ಹಾಕ. ಅಂಗಡಿ ಅಂಗಡಿ ಏನ್ ಮಡಗಿದ್ದಿ ಅಂಗಡಿಲಿ? ಅವ ಕಾಳಿ ಮುಂಡೆ ಹೆಂಗ್ ಬೈತಿದಾಳು ಅಂತ.
ವಾ ಯಾಕೆ, ಯಾಕೆ ಬೋದಳು?
ಹಾ, ಯಾಕೆ ಹೋದಳು ಅಂದ್ರೆ ಮನೆ ತಕ್ ನೀರ್ ಹರಿತಾವೆ, ಸ್ನಾನ ಮಾಡಿದ್ ನೀರೆಲ್ಲ ಹೋಯ್ತಾವೆ ಅಂತ ಬೈತಾ ಕೂತವಳೆ. ಚರಂಡಿಗೆ ನೀರ್ ಕಳ್ಸಕ್ ಆಯ್ಕಿಲ್ವ ನೀನ್? ಎತ್ತಿಗೆ ಬೆಂಕಿ ಹಾಕ. ನೀನ್ ಯಾವ ಸೀಮೆ ಗಂಡ್ಸು ನೀನು? ಏನ್ ಮಾಡಕ್ಕಿದ್ದಿ ಮನೇಲಿ ದಂಡ್ಪಿಂಡವಾಗಿ?
ಅಯ್ಯೋ, ಗುಂಡಿ ತೆಗಿತೀನಿ ಬಿಡ್ಲೆ.
ಹ್ಞೂ, ಗುಂಡಿ ತಗೊಂಡೆ ಕುತ್ಕೋ, ನಮ್ಮನೆ ಹಾಳಾಗ್ಬಿಡ್ಲಿ. ಗುಂಡಿ ತಗೊಂಡ್ರೆ ಎಷ್ಟ್ ದಿನ ಗುಂಡಿ ತಗೊಂಡಿದ್ದಿ? ಮನೆಗೆ ಸೀತಾಕಿ ಮೊದ್ಲು ಡ್ರೈನೇಜ್ ಬಿಡು ನೀರ.
ಆಯ್ತಾಯ್ತು, ಸುಮ್ಮನಿರು, ಅದಕ್ಕೆ ಕಂಗಡಿ.
ಆಯ್ತು ಅನ್ನೋದೆಲ್ಲ ಇವತ್ತೇ ಮಾಡ್ಬೇಕು. ಬಾಯಿಗೆ ಬಂದಂಗೆ ಬೊಗಳ್ಕೊ ಹೋಗೋಳೆ. ನಾಳೆಗೆ ನೀರು ತಿರ್ಗಾ ಬೈತಾಳೆ. ಏನಾದ್ರು ಜಗಳಕ್ಕೆ ನಿಂತ್ಕೊಳ್ಳವ? ಮಾನ ಮರ್ಯಾದೆ ಬೇಡ್ವಾ?
ಹ್ಞೂ ಆಯ್ತಾಯ್ತು, ತಡಿ ತೆಗಿತೀನಂತೆ.
ಒಂದು ಅರ್ಧ ಮಟ್ಟಿಗೆ ತೆಗಿ, ಆಮೇಲೆ ಸರಿಯಾಗಿ ಮರ್ಯಾದೆಯಿಂದ ಡ್ರೈನೇಜಿಗೆ ಬಿಡು ನೀರ ಪೈಪ್ ಕೊಟ್ಬಿಟ್ಟು. ಏನ ತೆಗಿತು?
ಹ್ಞೂ ಆಯ್ತು ಬಿಡು. ಸಾರೇನು ಮಾಡ್ತಿದ್ದಿ?
ಆರಂಗಾಳಿ ನಿನ್ಗೆ ಹೋಗು. ಪರಿಮಳ ಬಂದವಳೆ, ಚಿಕನ್ ಗಿಕನ್ ತರಗು, ವಾಪಸ್ ಹೋದಳಂತೆ. ಹೋಗಷ್ಟರಲ್ಲಿ ಏನ್ ಮಾಡ್ತೀನಿ, ಅವಳು ಊಟ ಮಾಡ್ಕೊ ಹೋಗ್ಲಿ.
ಓ, ಪರಿಮಳ ಬಂದಿದ್ದಾಳ? ಭಾವನು ಬಂದಿದ್ದದ?
ಇಲ್ಲ, ಅವಳು ಒಬ್ಳೆ ಬಂದಳ್ಕಂತ ಹೋಗು, ವಾಪಸ್ ಹೋಗ್ಬೇಕಂತೆ. ಅವ್ರು ಬರ್ತೀವಿ ಅಲ್ಲವ, ಇವತ್ತು ಹೋಗ್ಬೇಕನ್ನೋದಕ್ಕೆ ಅಂತವಳೆ. ತರೋ ಕೋಳಿ, ಮೊಟ್ಟೆ ಕೋಳಿ ತರೋಗು, ಸಾರು ಮಾಡ್ತೀನಿ. ಐಕ್ಳಿಗೂ ನೀರು ಇಬೇಕಲ್ಲ, ಅವರು ತಿಂತಾರಂತೆ.
ಹ್ಞೂ ಸರಿ ಬಿಡು, ಆಯ್ತು ತತ್ತೀನಿ. ಎಷ್ಟು ಥರನೇ?
ತಕಬಾ ಒಂದು ಎರಡೂವರೆ ಕೆ ಜಿಯ.
ಹ್ಞೂ ಸರಿ ಬಿಡು, ತತ್ತೀನಿ ತಡಿ.
ಜಲ್ದಿ ಬಾ, ಕಾಯಿ ಕೊಡುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.